ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಿವರಾಜು ಎಂಬತಕ್ಕಂಥ ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದರೆ, ನಾನು ಪ್ರತಿದಿನ ಧ್ಯಾನಾಭ್ಯಾಸವನ್ನು ಮಾಡ್ತೇನೆ, ಆದರೆ ನಾವು ಬಾಡಿಗೆ ಮನೆಯಲ್ಲಿ ಇದ್ದೇವೆ. ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ನಮಗೆ ಪ್ರಗತಿ ನನಗೆ ಪ್ರಗತಿ ಕಾಣಿಸ್ತಾ ಇಲ್ಲ. ಒಂದು ಮನೆಯಿಂದ ಒಂದು ಮನೆಗೆ ಬದಲಾವಣೆಯನ್ನು ಮಾಡ್ತೇವೆ. ಯಾವುದೋ ಒಂದು ಮನೆಯ ಮೂಲೆಯಲ್ಲಿ ಕೂತ್ಕೊಂಡು ನಾವು ಜಪವನ್ನು ಮಾಡ್ತಕ್ಕಂಥದ್ದು ಅಥವಾ ಜಪ ಅನ್ನೋದಕ್ಕಿಂತ ಧ್ಯಾನಾಭ್ಯಾಸವನ್ನು ನಾನು ಮಾಡ್ತಕ್ಕಂಥದ್ದು, ಅಲ್ಲಿ ಉಂಟಾಗಿರ್ತಕ್ಕಂಥ ವೈಬ್ರೇಷನ್ ನಾವು ಮತ್ತೊಂದು ಮನೆಗೆ ಬದಲಾವಣೆಯನ್ನು ಹೊಂದಿದ್ರೆ ಸ್ಥಳಾಂತರ ಹೊಂದುತ್ತೋ ಅಥವಾ ಆ ವೈಬ್ರೇಷನ್ ಸ್ಥಳಾಂತರ ಅಂದರೆ ನಮ್ಮ ಜೊತೆಗೆ ಬರುತ್ತೋ ಇಲ್ವೋ ಅದರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಉತ್ತಮವಾದಂಥ ಕಮೆಂಟ್ ಆಗಿದೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ಕೇವಲ ಬಾಡಿಗೆ ಮನೆಯಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದಲ್ಲ. ಯಾರು ಸರ್ಕಾರಿ ನೌಕರಿಯನ್ನು ಮಾಡ್ತಾರೆ, ಯಾರು ಅರೆ ಸರ್ಕಾರಿ ನೌಕರಿಯನ್ನು ಮಾಡ್ತಾರೆ, ಯಾರು ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ, ಯಾರು ವ್ಯಾಪಾರಕ್ಕೆ ಹೋಗ್ತಾರೆ, ಯಾರು ಯಾವುದೇ ಕಾರ್ಯಚಟುವಟಿಕೆಗೆ ಸಂಬಂಧಪಟ್ಟಂತೆ ಸ್ಥಳಾಂತರಗೊಳ್ತಾರೆ, ಯಾರು ಯಾವುದೇ ಒಂದು ಮನೆ ಮಾರಾಟ ಮಾಡೋದು ಬೇರೆ ಮನೆಗೆ ಹೋಗೋದು ಮಾಡ್ತಾರೆ. ಈ ರೀತಿಯಾಗಿ ಬದಲಾವಣೆಯನ್ನು ಹೊಂದ್ತಾ ಇರ್ತಾರೆ. ಈಗ ಈ ರಾಜ್ಯದಲ್ಲಿ ಇರ್ತಾರೆ, ನಾಳೆ ಇನ್ನೊಂದು ರಾಜ್ಯಕ್ಕೆ ಹೋಗ್ತಾರೆ, ಇನ್ನೊಂದು ನಾಳೆ ರಾಜ್ಯ ಬೇರೆ ರಾಜ್ಯದಲ್ಲಿ ಇರ್ತಾರೆ, ಇನ್ನೊಂದು ಬೇರೆ ದೇಶಕ್ಕೆ ಹೋಗ್ತಾರೆ, ಇನ್ನೊಂದು ಬೇರೆ ದೇಶಕ್ಕೆ ಹೋಗ್ತಾರೆ, ಮತ್ತೆ ಇನ್ನೊಂದು ಕಡೆ ಹೋಗ್ತಾರೆ. ಈ ರೀತಿಯಾಗಿ ಪ್ರಮೋಷನ್ ಆಗ್ತಾ ಇರ್ತಾರೆ. ರಾಜಕೀಯದಲ್ಲೂ ಬೆಳವಣಿಗೆ ಆಗ್ತಾ ಇರುತ್ತೆ, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತಾ ಇರ್ತಾರೆ. ಧಾರ್ಮಿಕ ಕ್ಷೇತ್ರದಲ್ಲೂ ಬೆಳವಣಿಗೆ ಆಗ್ತಾ ಇರುತ್ತೆ. ಇದ್ದ ಜಾಗದಲ್ಲಿ ನೆಲೆ ಇಲ್ಲ ಸ್ಥಳಾಂತರ ಎಂಬತಕ್ಕಂಥದ್ದು ಆಗ್ತಾ ಇದ್ರೆ ಮನುಷ್ಯನಲ್ಲಿ ಈ ಪರಿವರ್ತನೆ ಎಂಬತಕ್ಕಂಥದ್ದು ಸಹಜವಾದದ್ದು. ಜೀವ ಹುಟ್ಟಿದ ಜಾಗದಲ್ಲಿಯೇ ಸಾಯುವ ಯೋಗವನ್ನು ತಂದಿದ್ರೆ ಅಂಥವ್ರು ಮಾತ್ರ ಆ ಜಾಗದಲ್ಲಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಹೊರತುಪಡಿಸಿ ಕರ್ಮಗಳು ಬೇರೆ, ಆ ಕರ್ಮ ಫಲಗಳ ಜೊತೆಗೆ ಜನಗಳು ಬೇರೆ, ಆ ಜನಗಳು ಹುಟ್ಟಿರ್ತಕ್ಕಂಥ ಜಾಗಗಳು ಬೇರೆ ಇದ್ದಾಗ ಕರ್ಮದ ಲೆಕ್ಕಾಚಾರಕ್ಕೋಸ್ಕರ ಅವಶ್ಯವಾಗಿ ಜೀವಗಳಿಗೆ ಸ್ಥಳಾಂತರ ಎಂಬತಕ್ಕಂಥದ್ದು ಬರುತ್ತೆ. ಹುಟ್ಟಿದ ಜಾತಕದಲ್ಲೇ ಬಂದ್ಬಿಡುತ್ತೆ ಸ್ಥಳಾಂತರ. ಅಥವಾ ಹಸ್ತವನ್ನು ಪರಿಶೀಲನೆ ಮಾಡಿದ್ರು ಕೂಡ ಅವರಿಗೆ ಸ್ಥಳಾಂತರ ಬರುತ್ತೆ. ಚಂದ್ರದೇವನ ಸ್ಥಾನವನ್ನು ಗಮನಿಸಿದರೆ ಸ್ಥಳಾಂತರದ ಬಗ್ಗೆ ನಾವು ತಿಳಿಬೋದು. ಹೀಗಿದ್ದಾಗ ಕೇವಲ ಬಾಡಿಗೆ ಮನೆಗೆ ಹೋಗ್ತಕ್ಕಂಥವ್ರು ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಈ ರೀತಿಯಾದಂತಹ ಧ್ಯಾನದಲ್ಲಿ ಪ್ರಗತಿದಾಯಕ್ಕೆ ಸಂಬಂಧಪಟ್ಟಂತೆ ಏನೇನು ಘಟನೆಗಳಾಗ್ತಾ, ಏನು ವಿಷಯ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು.
ಜೊತೆಗೆ ಸಮಸ್ಯೆ ಇದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಆಯಿಲ್ಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಕೂಡ ನೀವು ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ ಮತ್ತು ನಿಮ್ಮ ಇಚ್ಛೆ ಅನುಕೂಲಗಳ ಒಂದು ಪ್ರಾಪ್ತಿಗಾಗಿ ಕೂಡ ಈ ಯಂತ್ರಗಳನ್ನು ರಚನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವೀಡಿಯೋದ ವಿಚಾರಕ್ಕೆ ಬರೋಣ. ಇವರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಜನ ಸ್ಥಳಾಂತರವನ್ನು ಹೊಂದುತ್ತಾ ಇದ್ದಾರೆ ಅಂತ ನೋಡಿ. ನಮ್ಮ ಹಿಂದೆ ಪೂರ್ವಜರು ಶ್ರೇಷ್ಠರು ಹೇಳಿದ್ರು. ಏನಂತ ಹೇಳಿದ್ರು? ಊರು ಕಾಡಾಗತ್ತೆ, ಕಾಡು ಊರಾಗತ್ತೆ ಅಂತ ಹೇಳಿದ್ರು ಹಿಂದೆ. ಏನ್ ಹೇಳಿದ್ರು? ಕಾಡು ಊರಾಗತ್ತೆ, ಊರು ಕಾಡಾಗತ್ತೆ. ಈಗ ಹಳ್ಳಿ ನೋಡಿ ಕಾಡಾಗಿದ್ದ, ಹಳ್ಳಿಗಳಲ್ಲಿ ಜನಗಳು ಕಡಿಮೆ. ಬೆಂಗಳೂರು ನೋಡಿ ಬೆಳೀತಾ ಇದೆ, ಬೆಳೀತಾ ಇದೆ, ಬೆಳೀತಾ, ಹಳ್ಳಿ ಉಳ್ಕೊಳ್ಳಿಲ್ಲ, ಕೆರೆ ಉಳ್ಕೊಳ್ಳಿಲ್ಲ, ಗದ್ದೆ ಉಳ್ಕೊಳ್ಳಿಲ್ಲ, ಯಾವ ಬೆಟ್ಟ ಉಳ್ಕೋತಾ ಇಲ್ಲ, ಏನು ಉಳ್ಕೋತಾ ಇಲ್ಲ, ಎಲ್ಲ ನೆಲ ಸಮ, ಎಲ್ಲ ಮನೆಗಳು. ಮೊದಲಷ್ಟು ಜನನೇ ಇರಲಿಲ್ಲ. ಮೈಸೂರು, ಬೆಂಗಳೂರು, ಬೇರೆ ಬೇರೆ ದೊಡ್ಡ ದೊಡ್ಡ ನಗರಗಳನ್ನು ನೀವು ಗಮನಿಸಿ, ಎಲ್ಲೂ ಕೂಡ ಜನ ಹಳ್ಳಿಯಲ್ಲಿ ಕಡಿಮೆ ಇಲ್ಲ. ಅದು ಊರಿದ್ ಊರಿದ್ದಿದ್ದೇನಾಯಿತು? ಕಾಡಾಯಿತು. ಜನ ಇಲ್ಲ, ಜನ ಇಲ್ಲ ಜಾಗ ಏನಾಗುತ್ತೆ? ಕಾಡಾಗತ್ತಲ್ವ. ಕಾಡು ಊರಾಯಿತು. ಕಾಡೇಗೆ ಊರಾಗ್ತಾ ಇದೆ. ಟೌನ್ ಪಟ್ಟಣ ಏನು ಮೊದಲೇ ಸೃಷ್ಟಿಗೆ ಮುಂಚೆ ಉತ್ಪನ್ನ ಆಗ್ಬಿಟ್ಟಿತ್ತಾ? ವ್ಯಾಪಾರ, ಉದ್ಯಮ ಇದನ್ನೆಲ್ಲ ಮಾಡ್ಕೊಳ್ಳೋ ಹೊತ್ತಿಗೆ ಜನಗಳಿಗೆ ಬೇಕಾದಂತಹ ಅನುಕೂಲಗಳ ಅನುಕೂಲಗಳ ವ್ಯವಸ್ಥೆ ಮಾಡಿಕೊಂಡ್ರು, ಅದಕ್ಕೆ ಪಟ್ಟಣ ಅಂತ ಕರೆದ್ರು ಅಲ್ವಾ? ಅದೇನು ಅಷ್ಟೇ ನಿರ್ಮಾಣ ಆಗಿತ್ತಾ? ಈಗ ಜನ ಜಾಸ್ತಿ ಆದಂತೆ ಜಾಗ ಬೇಡವ, ಮನೆ ಮಾಡೋದಕ್ಕೆ, ವ್ಯಾಪಾರ ಮಾಡೋದಕ್ಕೆ, ವ್ಯವಹಾರ ಮಾಡೋದಕ್ಕೆ ಬೆಳೀತಾ ಇದೆ. ಬೆಳೀತಾ ಏನು ಮಾಡಿದ್ರು? ಮೊದಲು ಕಾಡಿದ್ದಿದ್ದ ಹೊಲ ಇತ್ತು, ಕಾಡಿತ್ತು, ಪ್ರದೇಶಗಳಿತ್ತು, ಎಲ್ಲ ತೆಗಿತಾ ತೆಗಿತಾ ಬಂದರು. ಏನಾಯಿತು? ಕಾಡು ಊರಾಯಿತು, ಊರು ಕಾಡಾಯ್ತು. ಇದರರ್ಥ ನೀವು ಗಮನಿಸಿ, ಮನುಷ್ಯ ಹುಟ್ಟಿದ ಜಾಗದಲ್ಲೇ ಇರ್ಲಿಕ್ಕಾಗೋದಿಲ್ಲ. ಪ್ರಯಾಣ, ಸ್ಥಳಾಂತರ ಎಂಬತಕ್ಕಂಥದ್ದು ಅನುಕೂಲಕ್ಕಾದರೂ ಸರಿಯೇ, ಸ್ಥಳಾಂತರ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ಈಗಿನ ಕಾಲಕ್ಕೆ ನಮ್ಮ ಪೂರ್ವಜರು ಮೊದಲೇ ಹೇಳಿದ್ರೆ ಅದು ಗೊತ್ತಿತ್ತು, ಜನ ಹಿಂಗೆ ಮಾಡ್ತಾರೆ, ಈ ಥರ ಕಾರ್ಯ ಮಾಡ್ತಾರಂತ. ಇವತ್ತು ನಾನು ಒಂದು ವಿಚಾರ ಇಲ್ಲಿ ಹೇಳಿರ್ತೇನೆ. ಎಲ್ಲ ಜನಗಳು ಏನು ನಗರ ಪ್ರದೇಶ ನಗರ ಪ್ರದೇಶ ಅಂತ ಒಂದ್ ಕಡೆ ಸಂಗ್ರಹ ಆಗ್ತಾ ಇದ್ದಾರೆ, ಇದು ಒಂದು ದಿನ ವಿನಾಶಕ್ಕೆ ಕಾರಣ, ಮನುಕುಲದ ವಿನಾಶಕ್ಕೆ ಕಾರಣ ಆಗುತ್ತೆ. ಹೇಗೆಂದ್ರೆ ಎಲ್ಲಿ ಜನ ಸಂಗ್ರಹ ಇರ್ತಾರೆ ಅಲ್ಲಿಗೆ ಏನಾದ್ರು ಬಾಂಬ್ ಹಾಕಿದ್ರು ಅಂತ ತಿಳ್ಕೊಳ್ಳಿ, ಯಾವ್ದಾದ್ರು ದೊಡ್ಡ ದೊಡ್ಡ ರೋಗಗಳು ಬಂದು ಅಂತ ತಿಳ್ಕೊಳ್ಳಿ, ಅಥವಾ ಮನುಷ್ಯ ಮನುಷ್ಯನೇ ಹಿಂದಿನ ಕಾಲದ ಯಾವುದೋ ಒಂದು ಘಟನೆ ರೀತಿ ಕಿತ್ ಕಿತ್ ಅವ್ರವ್ರು ಹೊಡೆದಾಡ್ಕೊಳ್ಳೋ ಸ್ಟೇಜ್ ಬಂತು ಅಂತ ಇಟ್ಕೊಳ್ಳಿ, ದೂರ ದೂರದ ಪ್ರದೇಶಕ್ಕೆ ಹುಡ್ಕೊಂಡು ಹೋಗೋದೇ ಬೇಡ. ಅಥವಾ ಯಾವ್ದಾದ್ರು ಒಂದು ಭೂಕಂಪ ಆಯ್ತು ಅಂತ ತಿಳ್ಕೊಳ್ಳಿ, ಯಾವುದೋ ಒಂದು ಆ ಪ್ರಾಕೃತಿಕ ಅಲ್ಲ ಅಪ್ರಾಕೃತಿಕ ಘಟನೆ ನಡೀತು ಅಂತ ತಿಳ್ಕೊಳ್ಳಿ, ಎಲ್ಲ ಜೀವ ಸಮೂಹ ಎಲ್ಲ ತೇಲ್ ಹೋಗ್ತಾ. ಅದಕ್ಕೋಸ್ಕರನೇ ಈ ಥರದ್ದೆಲ್ಲ ಸಂಗ್ರಹ ಆಗ್ತಾ ಇರೋದೆಲ್ಲ ಒಂದು ಕಡೆ. ಏನು ಕೊಳಕು, ಏನು ವಾಸನೆ, ಆ ಗಾರ್ಬೇಜ್ ಇದು ಏನು ನೋಡಿ, ಎಷ್ಟು ಜನರಿಂದ ಎಷ್ಟೆಷ್ಟು ಉತ್ಪನ್ನ ಉತ್ಪನ್ನ ಆಗುತ್ತೆ. ಅದು ಲಕ್ಷ ಅಲ್ಲ ಕೋಟಿ ಕೋಟಿ ಜನ ಒಂದೊಂದು ಕಡೆ ಸಂಗ್ರಹ ಆಗ್ತಾ ಇದ್ದಾರೆ. ಇದು ಒಳ್ಳೇದಕ್ಕೇನಲ್ಲ, ಇದು ವಿನಾಶಕ್ಕೆ. ನಮ್ಮ ಪೂರ್ವಜರು ಆಗಲೇ ಹೇಳಿದ್ದು ನೋಡಿ, ಅವ್ರಿಗೆ ಗೊತ್ತಿತ್ತು ಹಿಂಗೆ ಮಾಡ್ತಾರೆ ಇವರೆಲ್ಲ ಅಂತ. ಕರ್ಮ ಫಲ ಲೆಕ್ಕಾಚಾರ ಬುದ್ಧಿ ಎಲ್ಲ ಹಿಂಗೆ ಮಾಡ್ಕೊಂಡು ಮಾಡ್ತಾರೆ ಅಂತ ಗೊತ್ತಿತ್ತು. ಅದಕ್ಕೆ ಊರು ಕಾಡಾಗುತ್ತೆ, ಕಾಡು ಊರಾಗುತ್ತೆ ಅಂದಿದ್ರು. ಈಗ ಯಾವ್ದು ಜನ ಒಂದು ಕಡೆ ಸಂಗ್ರಹ ಆಗ್ತಾ ಇದ್ದಾರೆ, ಅವ್ರು ಒಟ್ಟೊಟ್ಟಿಗೆ ನಷ್ಟ ಆಗ್ತಾರೆ. ಈಗ ವಿಡಿಯೋದ ವಿಚಾರಕ್ಕೆ ಬಂದ್ಬಿಡೋಣ. ಯಾವ ಮನೆಯಲ್ಲಿ ಕೂತ್ಕೊಂಡು ಧ್ಯಾನಾಭ್ಯಾಸವನ್ನು ಮಾಡಿದ್ರೆ ಅಲ್ಲಿ ಧ್ಯಾನದ ಕಾರಣದಿಂದ ಸಕಾರಾತ್ಮಕ ವೈಬ್ರೇಷನ್ ಎಂಬತಕ್ಕಂಥದ್ದು ಆಗಿರುತ್ತೆ. ಪ್ರಗತಿ ಯಾಕಾಗೋದಿಲ್ಲ ಅಂದರೆ ಆ ಧ್ಯಾನಾಭ್ಯಾಸದ ಶಕ್ತಿಯನ್ನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡಬೇಕು. ಯಾವ ರೀತಿಯಾಗಿ ಅದು ಉಳಿಯೋದಿಲ್ಲ ಅನ್ನೋದಕ್ಕೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇದು ಮುಖ್ಯವಾಗಿರೋದ್ರಿಂದ ಇದರಲ್ಲಿ ಸ್ವಲ್ಪ ಚುಟುಕು ವಿಚಾರಗಳನ್ನು ತಗೊಬಿಡ್ತಾರೆ. ಯಾವಾಗ ಧ್ಯಾನಾಭ್ಯಾಸವನ್ನು ಮಾಡಿ ಕಲುಷಿತ ಕಾರ್ಯಗಳ ಆಚರಣೆಯನ್ನು ಮಾಡ್ತಕ್ಕಂಥ ಜನಗಳ ಜೊತೆಗಿದ್ದರೆ, ಕಲುಷಿತ ಕಾರ್ಯಗಳೇ ನಡೀತಾ ಇರ್ತಕ್ಕಂಥ ಜಾಗಗಳಿಗೆ ಹೋದರೆ, ತಂತ್ರವನ್ನು ಮಾಡ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥ, ಜೀವಹಾನಿ ಮಾಡ್ತಕ್ಕಂಥ, ಅತ್ಯಾಚಾರ ಮಾಡ್ತಕ್ಕಂಥದ್ದು, ಕೊಲೆ ಸುಲಿಗೆ ಮಾಡ್ತಕ್ಕಂಥದ್ದು, ಇಂಥ ಜಾಗಗಳಿಗೆ ಹೋದರೆ, ಅಂಥ ಜನರ ಜೊತೆಗೆ ಹೋದರೆ, ಅವ್ರ ಜೊತೆ ಗಮನಿಸಿ, ಈ ಭೂಮಂಡಲದಲ್ಲಿರ್ತಕ್ಕಂಥ ಮನುಷ್ಯ ಯಾರಿದ್ದಾರೆ, ಯಾರು ಶಾಂತ ಮತ್ತು ಸಕಾರಾತ್ಮಕ ಲಕ್ಷಣ ಹೊಂದಿದ್ದಾರೆ, ಅವ್ರ ಜೀವದಲ್ಲಿ ಒಂದ್ ಅವ್ರ ಒಂದೇ ಜೀವ ಆಳ್ವಿಕೆ ಮಾಡ್ತಾ ಇರ್ತಾರೆ ದೇಹನ. ಯಾರದು ತದ್ವಿರುದ್ಧವಾಗಿ ಕಾರ್ಯವನ್ನು ಮಾಡ್ತಾ ಇರ್ತಾರೆ, ಅವ್ರ ಜೊತೆ ಬೇರೆ ಆತ್ಮಗಳಿದ್ದೇ ಇರ್ತಾವ, ಹಾನಿಕಾರಕ ಆತ್ಮಗಳಿದ್ದೇ ಇರ್ತಾವ, ದೂಷಿತ ಆತ್ಮಗಳಿದ್ದೇ ಇರ್ತಾವ. ಆ ದೂಷಿತ ಆತ್ಮಗಳು ಇರೋ ಕಾರಣದಿಂದ ಏನಾಗುತ್ತೆ, ಸಾವಾಸದಿಂದ ಸನ್ಯಾಸಿ ಕೆಟ್ಟ. ಯಾರು ಅವ್ರ ಸಂಪರ್ಕಕ್ಕೆ ಹೋಗ್ತಾರೆ ಅವ್ರನ್ನ ಬಿಡೋದಿಲ್ಲ. ಅದು ಒಳ್ಳೆ ಎನರ್ಜಿ ಇದ್ರೆ ಅಂತೂ ಮೊದಲೇ ಬಿಡೋದಿಲ್ಲ. ಆ ಸಿಕ್ತು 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 ಸಿಕ್ಕಿದ್ದೆ ಚಾನ್ಸ್. ಸಕಾರಾತ್ಮಕ ಇರ್ತಕ್ಕಂಥವ್ರು ಮೊದಲೇ ಬಿಡೋದಿಲ್ಲ, ಅವ್ರ ಎನರ್ಜಿ ಒಳ್ಳೆ ಉಪಯುಕ್ತವಾಗಿರ್ತಕ್ಕಂಥದ್ದು. ಹಾಗಾಗಿ ಅವ್ರ ಮೇಲೆ ದಾಳಿ ಮಾಡ್ತಕ್ಕಂಥದ್ದಿರುತ್ತೆ. ಆತ್ಮಗಳು ದಾಳಿ ಮಾಡ್ತಾ, ನಕಾರಾತ್ಮಕ ಆತ್ಮಗಳು ದಾಳಿ ಮಾಡ್ತಾ ಆ ಮನುಷ್ಯನ ಜೀವದ ಊರ್ಜೆ, ಆತ್ಮದ ಊರ್ಜೆಯನ್ನು, ಜೀವನದ ಊರ್ಜೆಯನ್ನು ಕಿತ್ಕೊಳ್ಳಲು ಮತ್ತು ಆ ಜೀವವನ್ನು ನಷ್ಟಗೊಳಿಸೋದು. ಯಾಕೆ ತದ್ವಿರುದ್ಧ ನಕಾರಾತ್ಮಕ ಆತ್ಮಗಳಿಗೆ ತದ್ವಿರುದ್ಧ ಜೀವ, ಅದಕ್ಕೆ ನಷ್ಟಗೊಳಿಸಲು ಪ್ರಬಲವಾದಂಥ ಕಾರ್ಯಗಳನ್ನು ಕೂಡ ಮಾಡ್ತಾ ಹಾನಿ ಮಾಡೋದು. ಇಂಥ ಸಂದರ್ಭದಲ್ಲಿ ತಮ್ಮ ಔರ, ತಮ್ಮ ಶಕ್ತಿ ಇದನ್ನೆಲ್ಲ ಉಳಿಸ್ಕೋಬೇಕಾಗುತ್ತೆ. ಅಂತ ಈ ಸ್ಥಿತಿ, ಅಂತ ಜನ ಇದರಿಂದ ಎಲ್ಲ ಅವಾಯ್ಡ್ ಮಾಡಬೇಕು. ಅಂತ ಸಂದರ್ಭ ಬಂತ ಮ್ಯಾಕ್ಸಿಮಮ್ ತನ್ನ ಅವರನ್ನು ಲಾಕ್ ಮಾಡ್ಕೋಬೇಕು. ಮನೆಯಿಂದ ಹೋಗಬೇಕಾದ್ರೆ ದೇವರಲ್ಲಿ ಸಂಕಲ್ಪ ಮಾಡಿಕೊಂಡು ಲಾಕ್ ಮಾಡೋದು ಹೇಗೆ, ಅದ್ರ ಬಗ್ಗೆ ವಿಡಿಯೋ ಇದೆ.
ನಂತರದಲ್ಲಿ ಬಂದ ನಂತರದಲ್ಲಿ ಕ್ಲೀನ್ ಮಾಡ್ಕೋಬೇಕು. ಅದು ಅವರ ಕ್ಲೀನ್ ಮಾಡ್ಕೊಳ್ಳೋದ್ರ ಬಗ್ಗೆ ಕೂಡ ವಿಡಿಯೋ ಇದೆ. ಈ ರೀತಿಯಾಗಿ ಬಾಡಿಗೆ ಮನೆಯಲ್ಲಿರಿ, ನೀವು ಯಾವುದೇ ಮನೆಯಲ್ಲಿರಿ, ಆ ರೀತಿಯಾಗಿ ಪ್ರೊಟೆಕ್ಟ್ ಮಾಡ್ಕೋ ಪ್ರೊಟೆಕ್ಟ್ ಮಾಡ್ಕೊಳ್ದಿದ್ದಂಥ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಹಾನಿಕಾರಕ ದಾಳಿ ಆದರೆ ಆಗ ಅದರಿಂದ ಪ್ರಗತಿ ಆಗೋದಿಲ್ಲ, ಬದಲಿಗೆ ಬಾಧೆ ಕೊಡ್ತಕ್ಕಂಥದ್ದಿರುತ್ತೆ, ಬಾಧೆ ಆಗುತ್ತೆ. ಮತ್ತು ಮನೆಯಿಂದ ಮನೆಗೆ ಸ್ಥಳಾಂತರ ಆದಂಥ ಪಕ್ಷದಲ್ಲಿ ಆ ಒಂದು ಎನರ್ಜಿ ನಿಮ್ಮ ಜೊತೆಗೆ ಬರುತ್ತಾ ಅಂದರೆ ಹುಟ್ಟಿದ ಮನುಷ್ಯ ಹುಟ್ಟಿದ ಜಾಗದಲ್ಲೇ ಇರೋದಿಲ್ಲ. ಯಾವುದೇ ಮನುಷ್ಯ ಆಗಲಿ ಯಾವುದೇ ಆಚರಣೆಯನ್ನು ಮಾಡಿದ್ರೆ ಅವ್ರ ಜೊತೆ ಎನರ್ಜಿ ಆಭಾಮಂಡಲ ಎಂಬತಕ್ಕಂಥದ್ದು ದೇಹದಿಂದ ಪ್ರತ್ಯೇಕ ಆಗೋದಿಲ್ಲ. ಆ ಮನುಷ್ಯನಲ್ಲಿ ಸ್ವಯಂ ಆಭಾಮಂಡಲ ಎಂಬತಕ್ಕಂಥದ್ದು ಇರುತ್ತೆ. ಅದು ಸೂಕ್ಷ್ಮ ಶರೀರ, ಅದು ಛಾಯೆ. ಸೂಕ್ಷ್ಮ ಶರೀರದ ಯಾವ ದೇಹಗಳು ಕೂಡ ಇಲ್ಲ. ಅದು ಒಂದು ಹೊಗೆ ರೂಪದಲ್ಲಿ ಕಲುಷಿತ ಆಗುತ್ತೆ, ಕಾಫಿ ಪುಡಿ ಅಂದರೆ ಕಾಫಿ ಕಲರ್ ರೂಪದಲ್ಲಿ ಕಲರ್ ಚೇಂಜ್ ಆಗುತ್ತೆ, ಬೂದು ಬೂದಿ ರೂಪದಲ್ಲಿ ಬೂದು ಬಣ್ಣ ತಿರುಗುತ್ತೆ, ಹಳದಿ ಬಣ್ಣ ತಿರುಗುತ್ತೆ, ಅಥವಾ ಒಂದು ಪಾಚಿ ಕಲರ್ ತಿರುಗುತ್ತೆ. ಅಂದರೆ ದೂಷಿತ ಸ್ಥಿತಿ ಆದರೆ ಅವರ ಆಭಾಮಂಡಲಕ್ಕೆ ಅದರದ್ದೇ ಅದು ಬಿಟ್ಟು ಹೋಗೋದಿಲ್ಲ. ಹಾಗಾಗಿ ಯಾರು ಎನರ್ಜಿಯನ್ನು ಏನು ಸಂಪಾದನೆ ಮಾಡಿರ್ತಾರೆ ಅದು ನಿಮಗಲ್ಲದೆ ನಿಮ್ಮ ಮನೆಗೆ ಹರಡಿದ್ರೆ ಆ ನಿಮ್ಮ ಮನೆ ವಾತಾವರಣಕ್ಕೂ ಕೂಡ ಒಂದು ಪ್ರೊಟೆಕ್ಟ್ ಲೇಯರ್ ಅಂತ ಮಾಡ್ಕೋಬೇಕು. ಒಂದು ಆವರಣ, ಒಂದು ಸಂಪೂರ್ಣ ಒಂದು ಬಾಲ್ ರೀತಿಯಾಗಿ, ಚೆಂಡಿನ ರೀತಿಯಾಗಿ, ಒಂದು ಕೋಟೆಯಂತೆ ನಿಮ್ಮ ಆ ಒಂದು ಸುರಕ್ಷಾ ಕವಚ ಇದನ್ನು ರೆಡಿ ಮಾಡ್ಕೋಬೇಕು. ಅದು ಸಂಕಲ್ಪ ಮಾಡ್ಕೋಬೇಕು. ಆಗಿದ್ದಾಗ ನೀವು ಆ ಮನೆ ಬಿಟ್ಟು ಬೇರೆ ಮನೆಗೆ ಬಂದರೆ ಆ ಕವಚನ ನೀವು ನಿಮ್ಮ ಜೊತೆಗೆ ತರ್ತಕ್ಕಂಥ ಸಂಕಲ್ಪದೊಂದಿಗೆ ಬರಬೇಕು. ಇಲ್ಲ ಅದು ದೂಷಿತ ಆಗಿದ್ರೆ ಅದು ಹಾನಿಗೊಳಗಾಗಿರುತ್ತೆ. ಹಾಗೆ ಬೇರೆ ಬೇರೆ ದೂಷಿತ ಎನರ್ಜಿಗಳು ಎಂಟ್ರಿ ಆಗಿದೆ. ಮತ್ತೆ ಬೇರೆ ಮನೆಗೆ ಬಂದರೆ ಅಲ್ಲಿ ಆ ಸಕಾರಾತ್ಮಕ ಎನರ್ಜಿ ಇರೋದಿಲ್ಲ, ಕ್ರಿಯೇಟ್ ಮಾಡಬೇಕಾಗತ್ತೆ. ಹಾಗಾಗಿ ಪ್ರಗತಿ ಆಗ್ತಾ ಇರೋದಿಲ್ಲ. ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋದರೆ ಅಲ್ಲಿ ನೆಲದ ಮಹಿಮೆ ಬೇರೆ, ಆ ನೆಲದ ದೇವತೆಗಳು ಬೇರೆ, ಸ್ಥಾನ ದೇವತೆ ಅಂತ ಇರ್ತಾರೆ, ಗ್ರಾಮ ದೇವತೆ, ಸ್ಥಾನ ದೇವತೆ, ಗಡಿ ದೇವತೆ, ಅಂದರೆ ಒಂದು ಸರ್ಕಲ್ ರೌಂಡ್, ಅದಕ್ಕೆ ಬಾರ್ಡರ್ ಅಂತ ನಾವು ಕರಿತೇವಲ್ವ, ಹಾಗೆ ಗಡಿಗೆ ಸಂಬಂಧಪಟ್ಟಂಥ ದೇವತೆ ಇರ್ತಾರೆ, ಕ್ಷೇತ್ರ ಪಾಲಕ ಅಂತ ಕರಿತೇವೆ. ಹಾಗೆ ಆ ಜಾಗಕ್ಕೆ ಸಂಬಂಧಪಟ್ಟಂಥ ನೆಲ, ಮನೆ, ಜಾಗ ಇದೆಲ್ಲ ಬೇರೆ, ದೈವ ಶಕ್ತಿ ಎಲ್ಲ ಬೇರೆ. ಹಾಗಾಗಿ ಅದಕ್ಕೆ ಹೊಸದಾಗಿ ನೀವು ನಿರ್ಮಾಣ ಮಾಡ್ಕೋಬೇಕಾಗತ್ತೆ. ಆ ಹೊಸದಾಗಿ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ನಿಮ್ಮ ಎನರ್ಜಿ, ಊರ್ಜೆ ಖರ್ಚಾಗುತ್ತೆ. ಇದು ಕೇವಲ ಧ್ಯಾನಾಭ್ಯಾಸ ಮಾಡ್ತಕ್ಕಂಥವರಲ್ಲ, ಸಾಮಾನ್ಯ ಜೀವನ ಮಾಡ್ತಕ್ಕಂಥವ್ರು, ಕೃಷಿ ಚಟುವಟಿಕೆ ಮಾಡೋರು, ಜಾಬ್ಗಳನ್ನು ಮಾಡ್ತಕ್ಕಂಥವ್ರು, ವ್ಯಾಪಾರ ಉದ್ಯಮ, ಪ್ರವಾಸಕ್ಕೆ ಹೋಗ್ತಾರೆ, ಎಲ್ಲರಿಗೂ ಕೂಡ ಅಷ್ಟೇ. ಎಷ್ಟೆಷ್ಟೇ ಆಚರಣೆಯನ್ನು ಮಾಡ್ಕೊಂಡು ಯಾವುದೋ ಒಂದು ಪ್ರವಾಸಕ್ಕೆ ಹೋಗಿ ಎಲ್ಲೆಲ್ಲೋ ಉಳಿದು ಬಂದಿದ್ರು ಕೂಡ ಅಲ್ಲಿ ಆಭಾಮಂಡಲ ಚೇಂಜ್, ಅಲ್ಲಿ ವೈಬ್ರೇಷನ್ ಚೇಂಜ್, ಅದೆಲ್ಲ ಕೂಡ ಪರಿಣಾಮ ಬೀರುತ್ತೆ. ಅದರಿಂದಾಗಿ ನೀವು ಸನ್ಯಾಸಿ ಸನ್ಯಾಸಿ ಸಾಧು ಪುರುಷರನ್ನು ನೀವು ನೋಡಿ, ಅವ್ರು ಯಾವ ಪ್ರವಾಸಕ್ಕೆ ಹೋಗ್ತಾರೆ, ಯಾವ ಜನರ ಜೊತೆಗೆ ಹೋಗ್ತಾರೆ, ಯಾವ ಪಾರ್ಟಿಗೆ ಹೋಗ್ತಾರೆ, ಯಾವ ಆಚರಣೆ ಮಾಡ್ತಾರೆ, ಎಲ್ಲಿ ಜನಗಳ ಮಧ್ಯೆ ಇರ್ತಾರೆ, ಎಲ್ಲಿ ದಿನಸಿ ತರಕ್ಕೆ ಹೋಗ್ತಾರೆ, ತರಕಾರಿ ತರಕ್ಕೆ ಹೋಗ್ತಾರೆ, ಹಣ್ಣು ತರಕ್ಕೆ ಹೋಗ್ತಾರೆ, ವಸ್ತುಗಳನ್ನು ತರಕ್ಕೆ ಹೋಗ್ತಾರೆ, ಬಟ್ಟೆ ತರಕ್ಕೆ ಹೋಗ್ತಾರೆ, ನೋಡಿ ಅವರನ್ನು.
ಯಾವುದೇ ಸಂಪರ್ಕಕ್ಕೆ ಬರೋದಿಲ್ಲ ಅವರು, ತುಂಬ ವಿರಳ. ಬಂದ್ರೂ ಪ್ರೊಟೆಕ್ಟ್ ಮಾಡ್ಕೊಂಡು ಬಂದಿರ್ತಾರೆ, ಹೋದ್ಮೇಲೂ ಕ್ಲೀನ್ ಮಾಡ್ಕೋತಾರೆ, ತನ್ನನ್ನು ತಾನು ಕಾಪಾಡ್ಕೋತಾರೆ, ತನ್ನ ಅವರ ಆಭಾನ ಲಾಕ್ ಮಾಡ್ಕೊಂಡಿರ್ತಾರೆ, ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಬೇರೆ ದೂಷಿತ ಎನರ್ಜಿಗಳು ಪ್ರವೇಶ ಮಾಡ್ಲಿಕ್ಕಾಗೋದಿಲ್ಲ. ಈ ರೀತಿಯಾಗಿ ಕಾರ್ಯ ಮಾಡ್ಬೇಕು. ಇದೆಲ್ಲ ತುಂಬ ನಿಷ್ಠೆಯಿಂದ ಮಾಡಬೇಕಾಗತ್ತೆ. ಕೇವಲ ನನಗೋಸ್ಕರ ಸ್ವಾರ್ಥಕ್ಕೆ ಮಾಡ್ತೀನಿ, ನಾನು ತಪ್ಪು ಮಾಡ್ತಾನೆ ಇರ್ತೇನೆ ಅಂದರೆ ಅದೆಲ್ಲ ನಿಲ್ಲೋದಿಲ್ಲ, ಲಾಕ್ ನಿಲ್ಲೋದಿಲ್ಲ. ಮನುಷ್ಯನಲ್ಲಿ ಸಕಾರಾತ್ಮಕತೆ ಇದ್ದಂಥ ಪಕ್ಷದಲ್ಲಿ ಮತ್ತು ಸುರಕ್ಷೆ ನಿಲ್ಲುತ್ತೆ. ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾ ನಾನು ಲಾಕ್ ಮಾಡ್ಕೋತೀನಿ ಅಂತ ಅಂದರೆ ಒಳಗಡೆನೇ ಇರುತ್ತೆ ಬಾಂಬ್, ಅದು ಸಿಡಿಯುತ್ತೆ, ಆಗ ಅದು ಲಾಕ್ ಆಗೋದಿಲ್ಲ. ಹಾಗಾಗಿ ಮನುಷ್ಯನಲ್ಲಿ ಸಕಾರಾತ್ಮಕ ಗುಣಲಕ್ಷಣ, ದೈವಿಕ ಆಚರಣೆ ಕೂಡ ಬೇಕಾಗತ್ತೆ. ಕೇವಲ ಧ್ಯಾನಾಭ್ಯಾಸದಲ್ಲಿ ಮಾತ್ರ ಆ ರೀತಿಯ ಪ್ರಗತಿಯನ್ನು ಸಾಧಿಸೋದಲ್ಲ, ನಿಮ್ಮ ಇಷ್ಟದೈವ, ಕುಲದೈವ, ಮನದೈವವನ್ನು ಕೂಡ ಪೂಜೆ ಮಾಡ್ತಕ್ಕಂಥದ್ದು, ನಿಮ್ಮ ಪಿತೃಗಳನ್ನು ಸ್ಮರಣೆಯನ್ನು ಕೂಡ ಮಾಡ್ತಕ್ಕಂಥದ್ದು ಅವಶ್ಯವಾಗಬೇಕು. ಈ ಆಚರಣೆಗಳಿಂದ ಕಾರ್ಯ ಮಾಡಿದಂಥ ಪಕ್ಷದಲ್ಲಿ ಮನೆಯಿಂದ ಮನೆಗೆ ಹೋದರೂ ಕೂಡ ಸ್ವಲ್ಪ ಕಷ್ಟ ಪರಿವರ್ತನೆ ಆಗುತ್ತೆ. ಆದರೂ ಅದನ್ನೆಲ್ಲ ಕೂಡ ನೀವು ಕ್ರಿಯೇಟ್ ಮಾಡ್ಕೋಬೋದು, ಸಕಾರಾತ್ಮಕತೆ ನಿರ್ಮಾಣ ಮಾಡ್ಕೋಬೋದು. ಅದಕ್ಕೆಲ್ಲ ಅಡಚಣೆ ಬರುತ್ತೆ. ಅಡಚಣೆ ಬಂದರೆ ನೀವು ತಿಳ್ಕೊಳ್ಳಿ, ನಿಮ್ಮ ಸುತ್ತ ನೆಗೆಟಿವಿಟಿ ಯಾವುದೋ ದಾಳಿ ಮಾಡಿದ್ದಾವೆ ಅಂತಲೇ ಅರ್ಥ. ಆ ನೆಗೆಟಿವಿಟಿ ಬಾಧೆ ಇದ್ದಂತಹ ಸಂದರ್ಭದಲ್ಲಿ ಅವರ ಹಾಳಾಗಿರುತ್ತೆ, ವೈಬ್ರೇಷನ್ ಹಾಳಾಗಿರುತ್ತೆ. ಏಕೆಂದರೆ ಅವು ಕಿತ್ಕೋತಾ ಇರ್ತವೆ, ನಷ್ಟಗೊಳಿಸ್ತಾ ಇರ್ತವೆ, ಬಾಧೆ ಕೊಡ್ತಾ ಇರ್ತವೆ, ತೊಂದರೆ ಕೊಡ್ತಾ ಇರ್ತವೆ. ಈಗ ಒಳ್ಳೆ ಹಣ್ಣು ಯಾರಿಗಾರು ಸಿಕ್ಕಿದ್ರೆ ಯಾರು ಬೇಡ ಅಂತ ತಗೋತಾರಲ್ವ, ಹಣ ಕೊಟ್ಟಾಗ ತಗೋತಾರೆ, ಮರದಲ್ಲಿದ್ರೂ ಕುಯ್ಕೋತಾರೆ, ಗಿಡದಲ್ಲಿದ್ರೂ ಕುಯ್ಕೋತಾರೆ. ಹಾಗೆ ಒಳ್ಳೆ ಶಕ್ತಿ, ಒಳ್ಳೆ ಎನರ್ಜಿ ಇರ್ತಕ್ಕಂಥವ್ರ ಮೇಲೆ ದಾಳಿ ಮಾಡಿರ್ತಾರೆ, ಜೀವದ ಮೇಲೆ, ಆತ್ಮದ ಮೇಲೆ, ಜೀವನದ ಮೇಲೆ ದಾಳಿ ಮಾಡಿರ್ತಾರೆ. ಪ್ರೊಟೆಕ್ಟ್ ಮಾಡ್ಕೋಬೇಕಾಗತ್ತೆ ನೀವು. ಈ ಎಲ್ಲ ಅಂಶಗಳನ್ನು ಕೂಡ ಗಮನಿಸಬೇಕು. ಇನ್ನೂ ಹಲವು ವಿಡಿಯೋಗಳು ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇದ್ದಾವೆ. ಧ್ಯಾನಾಭ್ಯಾಸದ ವಿಡಿಯೋಗಳಿದ್ದಾವೆ. ವಿಶೇಷವಾಗಿ ಒಂದೊಂದು ಗಂಟೆವರೆಗೆ ಅರ್ಧ ಗಂಟೆ ಜ್ಞಾನ, ಅರ್ಧ ಗಂಟೆ ಧ್ಯಾನಾಭ್ಯಾಸದ ವಿಡಿಯೋಗಳಿದ್ದಾವೆ. ಒಂದು ಐನೂರಕ್ಕೂ ಹೆಚ್ಚು ವಿಡಿಯೋಗಳಿದ್ದಾವೆ, ವೀಕ್ಷಿಸಿ, ಅಲ್ಲೆಲ್ಲ ಸಾಕಷ್ಟು ಮಾಹಿತಿ ಲಭ್ಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.